Hi everyone, good morning ಎಲ್ರಿಗೂ. ಅಮ್ಮ ಬೆಳಗ್ಗೆ ಎದ್ದು ಪೇಪರ್ ಓದ್ತಾ ಇದ್ದಾರೆ. ಟೀ ಎಲ್ಲ ಆಗಿಬಿಟ್ಟು ಪೇಪರ್ ಓದ್ತಾರೆ ಡೈಲಿ. ಹಾಗೆ ನಾನು ಸ್ವಲ್ಪ ನಮ್ಮ ಗಾರ್ಡನ್ ಸುತ್ತಾಡೋಕ್ಕೆ ಬಂದೆ. ನೋಡಿ, ಕೇಪಳ ಹೂ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ, ಖುಷಿಯಾಗತ್ತೆ ನೋಡೋಕ್ಕೆ. ಹಾಗೆ ನೆಕ್ಸ್ಟ್ ಈಗ ನಮ್ಮನೆ ಹಿಂದ್ಗಡೆ ಹೋಗೋಣ. ನೋಡಿ, ಕಳ್ಳಬೆಕ್ಕು ನಾ ಬಂದ ಕೂಡಲೇ ಓಡಿ ಹೋಯಿತು. ಇಲ್ಲಿ ನೋಡಿ, ಕಾಯಿ ಸಿಪ್ಪೆ ತೆಗಿತಾ ಇದ್ದಾರೆ. ಒಂದಿಷ್ಟು ಕಾಯಿ ತೆಗೆಸಿದ್ವಿ ತೆಂಗಿನ ಮರದಿಂದ, ತೆಂಗಿನಕಾಯಿಗಳನ್ನು. ಹಾಗೆ ಸಿಪ್ಪೆ ತೆಗೆದು ಇಡೋದು ನಾವು, ಹಾಗೆ ತೆಗಿತಾ ಇದ್ದಾರೆ ನೋಡಿ. ಇದೇನಪ್ಪ ಕಾಯಿ ಸಿಪ್ಪೆ ತೆಗೆಯೋದು ತೋರಿಸ್ತಾರಲ್ವ, ನಮಗೇನು ಗೊತ್ತಿಲ್ವಾ ಅಂತ ಅನ್ಕೋಬೋದು ಕೆಲವರು ಗೊತ್ತಿದ್ದವರು. ಅರೆ ತೋರಿಸ್ಬೇಕ್ರಿ, ಎಲ್ರಿಗೂ ಗೊತ್ತಿರಲ್ಲ. ಯಾಕೆ ಗೊತ್ತಾ, ಸಿಟಿಯಲ್ಲಿರೋರಿಗೆ ಇದೆಲ್ಲ ಎಲ್ಲಿ ಗೊತ್ತಿರುತ್ತೆ. ಹಳ್ಳಿಯವರಿಗೆ ಮತ್ತು ತೆಂಗಿನ ಮರ ಯಾರ ಮನೆಯಲ್ಲಿದೆ ಅವರಿಗೆ ಖಂಡಿತ ಗೊತ್ತೇ ಇರುತ್ತೆ. ಯಾಕಂದರೆ ಕಾಯಿ ಸಿಪ್ಪೆ ತೆಗೆಸ್ತಾನೆ ಇರ್ತಾರೆ. ಕಾಯಿಗಳನ್ನು ಉಪಯೋಗಿಸ್ಬೇಕಂದ್ರೆ ಸಿಪ್ಪೆ ತೆಗಿಲೇಬೇಕಾಗತ್ತೆ ಅಲ್ವಾ. ಆದರೆ ಎಲ್ರಿಗೂ ಗೊತ್ತಿರಲ್ಲ ಅಂತ ನಾನು ಕೆಲವೊಂದು ವಿಷಯಗಳನ್ನು ಹೀಗೆ ತೋರಿಸೋದಷ್ಟೇ. ಸಿಟಿಯಲ್ಲಿರೋರಿಗೆ ಇದೆಲ್ಲ ಗೊತ್ತಿರಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ತೋರಿಸೋದು. ಕುತೂಹಲ ಇರುತ್ತೆ, ಮಕ್ಕಳಿಗೂ ಕೂಡ ತೋರಿಸ್ಕೊಡ್ಬೇಕಲ್ವ. ಇದೊಂದು ಆರ್ಟ್ ಅಂತ, ಇದೊಂದು ಕಲೆ. ತೆಂಗಿನ ಸಿಪ್ಪೆ ತೆಗೆಯೋದು ಹೇಗೆ, ಇದು ಒಂದು ಕಲೆ ಅಲ್ವಾ, ಸ್ಕಿಲ್ ಅಲ್ವಾ, ತೋರಿಸ್ಬೇಕಾಗತ್ತೆ. ಎಲ್ಲ ಕೆಲಸದ ಪರಿಚಯ ಇರಬೇಕಲ್ವ. ಹಾಗೆ ನಮ್ಮ ಬಾಳೆ ಮರದಲ್ಲಿ ತಿರ್ಗಾ ಬಾಳೆಗೊನೆ ಬಂದಿದೆ. ಆದರೆ ಎಷ್ಟು ದಿನ ಇರುತ್ತೆ ಅಂತ ಗ್ಯಾರಂಟಿ ಇಲ್ಲ. ಯಾಕಂದರೆ ಯಾವಾಗಲೂ ಕೂಡ ಹಾಗೆ ಆಗೋದು ನಮಗೆ. ಬಾಳೆಗೊನೆ ಒಳ್ಳೆ ಬೆಳೆದ ಮೇಲೆ ಬಾಳೆ ಮರ ಬಿದ್ದೋಗುತ್ತೆ, ಗ್ರಿಪ್ ಇಲ್ಲ ಅಲ್ವಾ. ಆ ಪೊಂಬೆ ಇದೆ ಅಲ್ವ, ಅದನ್ನು ತೊಗೊಂಡು ಏನಾದ್ರು ಪಲ್ಯ ಗಿಲ್ಯ ಎಲ್ಲ ಮಾಡ್ಕೊಂಡು ತಿನ್ನಬೇಕಷ್ಟೇ, ಪದಾರ್ಥ ಮಾಡಿಕೊಂಡು. ಅದು ಕೂಡ ತುಂಬ ನ್ಯೂಟ್ರಿಷಿಯಸ್ ಫುಡ್ ಆಯಿತಾ, ತುಂಬ ವಿಟಮಿನ್ಸ್ ಎಲ್ಲ ಇರುತ್ತೆ ಅದರಲ್ಲಿ. ಹಾಗೆ ತುಂಬ ಬಾಳೆ ಮರಗಳು ನೋಡಿ ನೆಟ್ಕೊಂಡಿದ್ದೇವೆ. ಖುಷಿ, ಬಾಳೆ ಎಲೆ ಊಟಕ್ಕೂ ಆಗತ್ತೆ ಬಿಡಿ. ಕೆಲವರು ಫಂಕ್ಷನ್ ಇರುವಾಗ ಇಲ್ಲೊಬ್ಬರು ಮನೆಗೆ ಕೊಂಡೋಗ್ತಾರೆ ಬಾಳೆ ಎಲೆ ನಮ್ಮನೆಯಿಂದ, ಅದಾದರೂ ಯೂಸ್ ಆಗತ್ತೆ. ಹಾಗೆ ಇಲ್ಲೊಂದಿಷ್ಟಿದೆ, ಇಲ್ಲೊಂದಿಷ್ಟಿದೆ, ಅಲ್ಲೊಂದಿಷ್ಟಿದೆ. ಮರಗಳಿಗೇನು ಕಮ್ಮಿ ಇಲ್ಲ, ಆದರೆ ಬಾಳೆಗೊನೆ ಮಾತ್ರ ಸಿಗಲ್ಲ. ಯಾಕಂದರೆ ಹೊರಗಡೆಯಿಂದ ಬಾಳೆಹಣ್ಣನ್ನು ಬಾಳೆಕಾಯಿ ತಂದರೆ ಹೈಜೆನಿಕ್ ಇರಲ್ಲ, ಏನೆಲ್ಲ ಕೆಮಿಕಲ್ ಹಾಕ್ತಾರಲ್ವ, ಒಳ್ಳೆಯದಲ್ಲ. ನಮ್ಮನೆಯಲ್ಲೇ ಬೆಳೆದ್ರೆ ಒಳ್ಳೆಯದಲ್ವ, ತಿನ್ನೋಕ್ಕಾಗಲಿ ಪದಾರ್ಥಕ್ಕಾಗಲಿ. ಆದರೆ ಅದು ಗ್ರಿಪ್ ಇಲ್ಲ, ಕೆಳಗೆ ಆಳವಾಗಿ ಮರ ನೆಡಲಿಲ್ಲಲ್ಲ, ಪೈಪ್ಲೈನ್ಗಳೆಲ್ಲ ಇದೆ ಅಂತ ಹೇಳಿದ್ದೆ ಅಲ್ಲ, ಅದಕ್ಕೋಸ್ಕರ ನಮಗೆ ಅದು ಹೀಗೆಲ್ಲ ಆಗತ್ತೆ. ಏನಾಗಲಿ ಸ್ವಲ್ಪ ಸ್ವಲ್ಪ ಆದರೂ ಸಿಗತ್ತೆ, ಒಮ್ಮೊಮ್ಮೆ ಒಂದು ಸ್ವಲ್ಪ ಪಲ್ಯ ಮಾಡ್ಕೊಂಡು ತಿನ್ಬೋದು. ನೋಡಿ, ಮಡ್ಲು ಹೀಗೆ ಬಿದ್ದಿರತ್ತಲ್ವ, ಎಷ್ಟು ಸಲ ಮಡ್ಲು ತೆಗೆಸಿದ್ರು ಕೂಡ ಹಾಗೆ ಬಿದ್ದುಬಿಟ್ಟು ಕೆಲವೊಂದು ಸಲ ಮರಗಳು ಮುರ್ಕೊಂಡು ಬಿದ್ದುಬಿಡತ್ತೆ. ಗ್ರಿಪ್ ಇಲ್ಲದೇನೂ ಬೀಳತ್ತೆ, ಹೀಗೆ ಮಡ್ಲು ಬಿದ್ದು ನೋಡಿ ಮೇಲಿಂದ ಹಾಗೆ ಮಡ್ಲು ಬೀಳುವಾಗ ಆಬ್ವಿಯಸ್ಲಿ ಮರಗಳು ಬಿದ್ದೋಗತ್ತೆ.
ಹೀಗೆಲ್ಲ ಆಗತ್ತೆ. ನೀರೆಲ್ಲ ಹಾಕ್ತಾ ಇರ್ತೀವಿ, ಕಂಟಿನ್ಯೂಸ್ಲಿ ನೀರು ಹಾಕ್ತೇವೆ. ಮತ್ತು ತುಂಬ ಹುಲ್ಲೆಲ್ಲ ಬೆಳೆದರೆ ಅದನ್ನೆಲ್ಲ ತೆಗೆಸ್ಬಿಟ್ಟು ಆ ಹುಲ್ಲನ್ನು ಕೂಡ ಹಾಕಿರ್ತೇವೆ ಅದರ ಬುಡಕ್ಕೆ, ಗೊಬ್ಬರ ಆಗಲಿ ಅಂತ. ನೀರು ಹಾಕಿದಾಗ ಗೊಬ್ಬರ ಆಗೇ ಆಗತ್ತಲ್ವ. ಎಲ್ಲ ಪ್ರಯತ್ನಗಳನ್ನು ಕಂಟಿನ್ಯೂಸ್ ಜಾರಿ ಇಡ್ತೇವೆ ನಾವು, ಆದರೂ ಕೂಡ ನಮಗೆ ಹೀಗೇನೆ ಆಗೋದು, ಲಾಸ್ಟಿಗೆ ಫಲ ಸಿಗಲ್ಲ. ಇನ್ನು ಕಾಯಿ ಸಿಪ್ಪೆನೆಲ್ಲ ತೆಗೆದು ನೋಡಿ ಒತ್ತರೆ ಮಾಡ್ತಾ ಇದ್ದಾರೆ. ಎಲ್ಲ ಕಾಯಿ ಸಿಪ್ಪೆಗಳನ್ನು ತುಂಬಿಸಿಡ್ತಾರೆ. ಇಲ್ಲೇ ಕೇರಿಯಲ್ಲಿ ಯಾರಿಗಾದರೂ ಬೇಕಾದರೆ ನಾವು ಕಾಯಿ ಸಿಪ್ಪೆಯನ್ನು ಕೊಟ್ಬಿಡ್ತೇವೆ. ಯಾಕಂದರೆ ಕಾಯಿ ಸಿಪ್ಪೆಯನ್ನು ಕಾಯಿಸಿ ಬೆಂಕಿ ಮಾಡಿಕೊಂಡು ಸ್ನಾನಕ್ಕೆ ಉಪಯೋಗಿಸ್ತಾರಲ್ವ. ನಮ್ಮ ಮನೆಗಾದರೆ ಅಂಥ ಒಲೆ ಇಲ್ಲ, ಹಂಡೆಯಲ್ಲಿ ನೀರು ಕಾಯಿಸುವಂಥದ್ದು ಇಲ್ಲಿ ತುಂಬಿಸಿಟ್ಟಿದ್ದಾರೆ ನೋಡಿ. ಅವರಿಗೆ ಯಾರಿಗಾರು ಬೇಕಾದವರಿಗೆ ಕೊಟ್ಟು ಬಿಡ್ತೇವೆ. ನಮ್ಮ ಕೇರಿಯಲ್ಲಿ ಕೆಲವರ ಮನೆಯಲ್ಲಿ ಒಲೆ ಹುಡ್ಕೊಂಡು ನೀರು ಕಾಯಿಸ್ಕೊಂಡು ಸ್ನಾನ ಮಾಡ್ತಾರೆ ಹೆಚ್ಚಿನ ಜನ. ಅವರಿಗೆ ಯಾರಿಗಾರು ಬೇಕಾದರೆ ಕೊಟ್ಬಿಡ್ತೇವೆ. ಅಡುಗೆಗಾಗಲಿ ಸ್ನಾನಕ್ಕಾಗಲಿ ಉಪಯೋಗ ಆಗುತ್ತೆ. ನಮ್ಮ ಮನೆಯಲ್ಲಿ ಎಲೆಕ್ಟ್ರಿಕ್ ಗೀಸರ್ ಅಲ್ವ, ಹಾಗಾಗಿ ನಮಗೆ ಯೂಸ್ ಆಗಲ್ಲ. ಹಾಗಾಗಿ ಸಿಪ್ಪೆಗಳನ್ನು ಕೊಟ್ಬಿಡ್ತೇವೆ. ಕಾಯಿಗಳು ಮಾತ್ರ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಉಪಯೋಗ ಮಾಡ್ಕೋಬೋದು. ಮೊದಲೆಲ್ಲ ಈ ಎರಡು ತೆಂಗಿನ ಮರದಲ್ಲಿ ತುಂಬ ಕಾಯಿ ಸಿಗೋದು ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ. ಈಗ ಅಷ್ಟು ಸಿಗೋದೇ ಇಲ್ಲ. ಮೊದಲು ಅಂಗಡಿಗಳಿಗೆಲ್ಲ ಕೊಡ್ತಿದ್ದೆವು ನಾವು. ಈಗ ಯಾಕೋ ಏನೋ ಏನು ಮಾಡಿದರೂ ಕಾಯಿಗಳಷ್ಟು ಬರಲ್ಲ, ಮಾರೋದಕ್ಕೆ ಸಾಧ್ಯ ಇಲ್ಲ. ಇಲ್ಲದ್ರೆ ಆ ಕೊಬ್ಬರಿಯನ್ನು ಮಾಡಿ ಅದನ್ನು ಬಿಸಿಲಿಗೆ ಹಾಕಿ ಎಣ್ಣೆಯನ್ನು, ತೆಂಗಿನ ಎಣ್ಣೆಯನ್ನು ತರ್ತಿದ್ವಿ. ಎಷ್ಟು ಕೊಬ್ಬರಿ ಕೊಟ್ಟರೆ ಎಣ್ಣೆ ಕೊಡ್ತಾರಲ್ವ, ಅದು ಕೂಡ ಆಗ್ತಿಲ್ಲ. ನಮಗೆ ಅಡುಗೆಗೆ ಎಷ್ಟು ಬೇಕೋ ಅಷ್ಟು ಸಿಗ್ತಾ ಇದೆ ಸದ್ಯಕ್ಕೆ, ಸಾಕು ಅಷ್ಟೇ ನಮಗೀಗ. ಅದು ಕೂಡ ಹಣ ಕೊಟ್ಟು ತಗೊಳ್ಳೋ ಒಂದು ಕೆಲಸ ಇಲ್ಲ ಅಲ್ವಾ, ಯಾಕಂದರೆ ಕಾಯಿಗೆ ತುಂಬ ರೇಟ್ ಅಲ್ವ ಈಗ. ಹಾಗೆ ಅದೊಂದು ಒಳ್ಳೆಯದು ನಮಗೆ. ಖರ್ಚಿಗೆ ಎಷ್ಟು ಬೇಕೋ ದಿನನಿತ್ಯದ ಬಳಕೆಗೆ ಅಡುಗೆಗೆ ಸಾಕಾಗತ್ತೆ ನಮಗೆ ಅದುವೇ ಅಲ್ವಾ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನೆ. ನೋಡಿ, ಕಾಯಿ ಸಿಪ್ಪೆ ತೆಗೆಯೋದನ್ನು ತೋರಿಸಿದೆ. ಹಾಗೆ ಅದರ ಬಗ್ಗೆ ಡಿಟೇಲಾಗಿ ನಾನು ಲಾಸ್ಟ್ ಟೈಮ್ ನನ್ನ ಚಾನಲಲ್ಲಿ ವೀಡಿಯೋಸನ್ನೆಲ್ಲ ಹಾಕಿದ್ದೇನೆ ಆಲ್ರೆಡಿ. ಕ ಡಿಟೇಲಾಗಿ ಅದು ಸೂಲಿಂಗಿ ಅಂತ ಹೇಳ್ತಾರಲ್ವ, ಅದರಲ್ಲಿ ಕಾಯಿ ಸಿಪ್ಪೆಯನ್ನು ಹೇಗೆ ತೆಗೆಯುವುದು ಎಲ್ಲ ಡಿಟೇಲಾಗಿ ಕಾಯಿ ತೆಗಿಲಿಕ್ಕೆ ಜನ ಬರ್ತಾರಲ್ವ, ಅವರ ವಿಡಿಯೋವನ್ನೇ ಮಾಡಿ ಹಾಕಿದ್ದೆ ನಾನು ಸ್ಟಾರ್ಟಿಂಗಲ್ಲಿ, ಮೋಸ್ಟ್ಲಿ ಟೂ ಇಯರ್ಸ್ ಬ್ಯಾಕ್ ಅನಿಸತ್ತೆ. ಮತ್ತು ತೆಂಗಿನಕಾಯಿ ಮರದಿಂದ ಹೇಗೆ ತೆಗೀತಾರೆ ಅದನ್ನು ಕೂಡ ಹಾಕಿದ್ದೇನೆ. ಯಾಕಂದರೆ ನಾ ಹೇಳಿದಂಗೆ ಸಿಟಿಯಲ್ಲಿರೋರಿಗೆ ಇದರದ್ದೇನು ಗೊತ್ತಿರಲ್ಲ, ಮಕ್ಕಳಿಗೆ ತೋರಿಸ್ಬೇಕಲ್ಲವ. ಈಗ ನಮ್ಮಂಥವ್ರು ಆ ರೀತಿ ವೀಡಿಯೋ ಮಾಡಿ ಹಾಕಿದ್ರೇ ಅವರಿಗೆ ಗೊತ್ತಾಗೋದು ಈಗಿನ ಜನ್ರೇಷನಿಗೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರಬೇಕು ಅಂತ ಅನ್ಕೋತೇನೆ. ಇಷ್ಟ ಆದರೆ ಲೈಕ್ ಕೊಟ್ಟೆ ಬಿಡಿ, ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ನನ್ನ ಬೆಸ್ಟ್ ವೀಡಿಯೋಗಾಗಿ ಕಾಯ್ತಾ ಇರಿ. ಇನ್ನೊಂದು ಬೆಸ್ಟ್ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಎಲ್ಲರಿಗೆ ಟೇಕ್ ಕೇರ್, ಬಾಯ್.